ನಮಸ್ಕಾರ. ಈಗ ನಿಮ್ಮ ಮುಂದೆ ನಾಟಕ ಶ್ರೀಕೃಷ್ಣ ಆಲನಹಳ್ಳಿಯವರ ಕಾದಂಬರಿ ಆಧಾರಿತ ಪರಸಂಗದ ಗೆಂಡೆತಿಮ್ಮ. ಅಭಿನಯಿಸುತ್ತಿರುವವರು ನವರಸ ನಟನ ಅಕಾಡೆಮಿಯ ವಿದ್ಯಾರ್ಥಿಗಳು. ನಾಟಕ ರೂಪ ಡಾಕ್ಟರ್ ಎಂ ಬೈರೇಗೌಡ, ನಿರ್ದೇಶಕರು Ramakrishna ಬೆಳ್ತೂರು. ಈಗ ನಿಮ್ಮ ಮುಂದೆ ನಾಟಕ ನವರಸ ನಟನ ಅಕಾಡೆಮಿ ವಿದ್ಯಾರ್ಥಿಗಳು ಅಭಿನಯಿಸುತ್ತಿರುವ ಪರಸಂಗದ ಗೆಂಡೆತಿಮ್ಮ. ಧನ್ಯವಾದಗಳು.
ತೇರ ಏರಿ ಅಂಬರದಾಗೆ ನೇಸರು ನಗುತ್ತಾರೆ, ತೇರ ಏರಿ ಅಂಬರದಾಗೆ ನೇಸರು ನಗುತ್ತಾರೆ, ಮರಗಿಡ ಕೂಗ್ಯಾವೆ ಹಕ್ಕಿ ಹಾಡ್ಯಾವೆ, ಮರಗಿಡ ಕೂಗ್ಯಾವೆ ಹಕ್ಕಿ ಹಾಡ್ಯಾವೆ.
ಗೆಂಡೆತಿಮ್ಮ ಬಂದ, ಗೆಂಡೆತಿಮ್ಮ ಬಂದ, ತಿಮ್ಮಣ್ಣ ತಿಮ್ಮಣ್ಣ
ಕುಂಡ್ರಲ್ಲ, ಕುಂಡ್ರಲ್ಲ,
ಹೇಳು ತಿಮ್ಮಣ್ಣ,
ಕುತ್ಕೊಳ್ರಿ, ಹೇಳ್ತೀನಿ. ಏನ್ರಪ್ಪ ನೀವು ಯಾವ ನೋಡಿದ್ರೆ ಹಿಂಗೆ ಮಾಡ್ತಾ ಇರ್ತೀರ?
ಏನು ಗೆಂಡೆತಿಮ್ಮ, ಏನ್ ಇವತ್ತು ಒಳ್ಳೆ ಖುಷಿಯಾಗಿದೀಯಾ? ನಿನ್ನೆ ವ್ಯಾಪಾರ ಜೋರನ್ನು.
ಹಂಗೇನಿಲ್ರವು, ಅದು ನನ್ಗೆ
ಅಯ್ಯ, ಅದ್ಯಾಕ್ ಹಂಗ್ ನುಲಿತಿದ್ಯೋ? ನಿನ್ಗೇನಾಗದೆ ಅಂತ ಹೇಳು.
ಹೆಣ್ಣು ನೋಡ್ಯಾರವು.
ಅಯ್ಯೋ, ನಿನ್ ಬಾಯಿಗ್ ಬೆಲ್ಲ ಹಾಕ. ಮದ್ವೆನೆ ಬ್ಯಾಡ ಬ್ಯಾಡ ಅಂತಿದ್ದೋನು ಅಂತೂ ಈಟಿ ದಿನ ಆದ್ಮೇಲೆ ನಿನಗೆ ಅಂತ ಒಂದ್ ಹೆಣ್ಣು ಹುಟ್ಟಿದೆ ಅಂತ ಆಯ್ತು. ಅದಕ್ಕೆ ಅಲ್ಲ ನೀನ್ ದಿನ ಊರ್ಗ್ ಬರ್ತಾ ಇದ್ದಿದ್ದು. ಅದ್ ಸರಿ, ನಿನ್ ಮದ್ವೆ ಆಗೋ ಹುಡ್ಗಿದ್ ಯಾವ ಊರು?
ಅವಳೂರು ನಂಜನಗೂಡ್ ಹತ್ರ ಹುಳಿಮಾವು ಅಂತ ಕಣ್ರವು.
ಹಾ,
ಅವಳ ಹೆಸರು
ಏ ಹೇಳು ಗೆಂಡೆತಿಮ್ಮ.
ಏ ಹೇಳು ತಿಮ್ಮಣ್ಣ.
ಹೇಳ್ತೀನಿ ತಡೀರಿ ಮುದ್ದಪ್ಪವ್ರ. ಅವಳ ಹೆಸರು ಮರಂಕಿ ಅಂತ ಕಣ್ರವು.
ಹ್ಞೂ, ಒಳ್ಳೆ ಒಳ್ಳೆ ಅಂತ ಒಳ್ಕಲ್ ರಾಗಿ ಮುದ್ದೆ ಉಂಡ ಅಂತ ಮದ್ವೆನೆ ಬ್ಯಾಡ ಬ್ಯಾಡ ಅಂತಿದ್ದೋನು ಅಂತೂ ಐನಾಚಿಯನ್ನೇ ಹೊಡ್ಕೊ ಬಂದೆಲ್ಲೋ ಗಂಡತಿಮ್ಮ. ಇರ್ಲಿ ಇರ್ಲಿ, ಅದ್ಯಾವ್ರು ಚೆನ್ನಾಗ್ ಮಡಗ್ಲಿ ನಿನ್ನ, ಒಳ್ಳೇದಾಗ್ಲಿ.
ಸರಿ ಕಣ್ರವ.
ಗಟ್ಟಿ ಮೇಳ ಗಟ್ಟಿ ಮೇಳ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ.
ಓ
ತಿರುಮಿಗೆ ಗಾಡಿ ಕಟ್ಲ ಮಳೆ ಬರಂಗಾಗತ್ತೆ.
ಆಯ್ತಮ್ಮ. ಏ ಎಲ್ಲಾರು ನಡೀರಲ್ಲ ಮನೆ ಕಡೆಗೆ.
ಆ ತಿಮ್ಮು ನಿಂತು ಊರಿಗೆ ಒಳ್ಳೆ ಕೆಂಪು ಕೆಂಪು
ಹಂಗ
ಊರಲ್ಲೆಲ್ಲ ಅದೇ ಮಾತು ಅಂತೀನಿ.
ಹೌದಾ? ಲೋ, ಈ ಗೆಂಡೆತಿಮ್ಮವನಲ್ಲ ಓ ಪರ್ಸಾಯಿ ಗಂಡು ಕಂಡ್ರು ಒಳ್ಳೆ ಪ್ಯಾಟೆ ಎಣ್ಣೆ ಹೊಡ್ಕೊಂಡ್ ಬಂದ್ಬಿಟ್ಟವನೇ.
ಹ್ಞೂ ಅಂತೀನಿ. ಈ ಮಕ್ಕಕ್ಕೆ ಆಯ್ತು ನೋಡಿ ಎಲ್ಲ ಬಿಡು. ಹೆಂಗ ಅವಳೆ ಗೊತ್ತಾ?
ಹೆಂಗವ್ಳೆ?
ರಂಬೆ ರಂಬೆ ಇದ್ದಂಗ ಅವಳೆ ಕಣ. ಬರ್ತಾ ಇದ್ರೆ
ಬರ್ತಾ ಇದ್ರೆ
ಇವನ್ ಜೊತೆ ಬಾಯ್ ಮಾಡ್ತಾರ ಅವಳು.
ಅಲ್ಲ, ಆ ಕೆಂಚಿ ತಂದವನಲ್ಲ ಬಡ್ಡಿ ಮಗ, ಅವಳ ಜೊತೆ ಈಗ ಕಾದದ.
ಬಿಡ್ರಲ್ಲ, ಸಾಲು ಒಂದೊಂದು ಮಾತಾಡ್ಬೇಡಿ. ನಾವೇನು ಸಾಲು ಬಿಟ್ಟು ಹೊಟ್ಟೋಗ್ತೀವಲ್ಲ, ಇಲ್ಲೇ ಇರ್ತೀವಲ್ಲ, ನೋಡೋಣ ಬಿಡ್ರಲ್ಲ. ಊರಿಗೆ ಬಂದವಳು ನೀರು ಬರ್ದೇ ಇರ್ತಾಳ.
ಅದೇ ಮತ್ತೆ
ಅದ್ ಹೆಂಗ್ ನಿಂತಾರೋ ಗೊತ್ತಾಯ್ತದಲ್ಲ ಬರ್ರಲ್ಲ.
ಬಂದ್ರ ಬಂದ್ರ ಏ ಇರೋ ಇರೋ ಇರೋ, ಇವನ್ ಎತ್ತವನಪ್ಪ ಅವನು. ಹಾ, ಆಚೆ ಮನೆ ಕೆಂಪ ಅವನಂತಿದ್ದ ಮದ್ವೆನ ಭರ್ಜರಿ ಮಾಡ್ದಂತೆ ಊಳಂದೆಲ್ಲ ಓಡಾಡ್ದಂತೆ.
ಆ ಕಡೆ ಮನೆ ರಂಗ ಅವನು ಹಂಗೆ ಅಂತಿದ್ದ. ಇವಾಗ ನೋಡಕ್ಕೆ ಎರಡು ಕಣ್ ಸಾಲಕ್ಕಿಲ್ವಂತೆ. ಬೀದಿಗೆಲ್ಲ ಚಪ್ರ ಹಾಕ್ಸಿ ಒಪ್ಪಂಗ್ ಮಾಡಿದ್ರಂತೆ ಮದುವೆಯ.
ಓ
ಊಟ ಊಟ ಅಂತೂ ಬಾರಿ ಭರ್ಜರಿಯಾಗಿತ್ತು.
ಯಾವಾಗ ಊಟದಿಂದ ಬಡ್ಡಿ ಮಗ. ಆ ಹುಡುಗಿ ಹೆಂಗೋಳೆ ಅಂತೀರೋ,
ಹೆಂಗವ್ಳೆ?
ನೋಡಕೊಳ್ಳೆ ಕೆಂಪೆ ರಗ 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 ಅಂತಾಳೆ.
ಆಮೇಲೆ
ಗಲ್ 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 ಕಾಲಲ್ ಗೆಜ್ಜೆ ಏನು, ತಳಕ್ ಬಳಕ್ ತಳಕ್ ಬಳಕಿನ ಜುಮ್ಕಿ ಏನು, ಆ ಸೀರೆನೋ
ಆಮೇಲೆ ಆಮೇಲೆ ಸೀರೆನೋ
ಆ ಸೀರೆನೋ
ಆ ಸೀರೆನೋ
ಆ ಸೀರೆನೋ ಸೀರೆನೋ ಎಲ್ಲ ಕಡೆ ತೆಳ್ಳಗಿತ್ತಪ್ಪ. ಅದ್ರೊಳಗಡೆ ಇನ್ನೊಂದೇನೋ ಹಾಕೊಂಡಿದ್ದಪ್ಪ.
ಏನು?
ಏನೋಪ್ಪ.
ಸಾಕು ಬಿಡ್ಲ, ನಾವು ನೋಡಿ ಕಣ.
ಎದೆಗಳಂತೂ ಮೂರವಾಗಿತ್ತಪ್ಪ.
ಅಯ್ಯೋ
ಲೇ ಸುಮ್ಕಿರ್ಲ, ಬೇರೆ ವಿಷಯ ನಮ್ಗೆ ಯಾಕಲ್ಲ, ಸುಮ್ಕಿರಲೇ.
ಲೇ ಸಾಕು ಸುಮ್ನಿಲ್ಲ ಲೇ, ಬಿಟ್ಕೊಂಡ್ ಬಿಟ್ಟಂಗೆ ಜರ್ಜಿಸ್ಕೊಂಡ್ ನೋಡ್ದೆ ಜೀವನ. ಇವಾಗ ಬಂದ್ಬಿಟ್ಟು ಏನೋ ಗಿರಸ್ತಾಳ.
ನನ್ಗನ್ಸ್ತದೆ ನನ್ ಮಗ ಗಂಡೆ ತಿಮ್ಮನ ಹತ್ರ ಅವ್ನ ನೆಂಟ್ರು 4 ದಿನ ಬಾಳಲ್ಲ.
ಯಾವನ್ ಜೊತೆನಾದ್ರೂ ಓಡೋಯ್ತಾಳಂತೇನು? ಅದೇ ಮತ್ತೆ.
ಹೋಗ್ಲಿ ಬಿಟ್ರಲ್ಲ, ಅದ್ಯಾವ ಪಾರ್ಟಿ ಮಾತಾಡ್ತಿರೋ, ಇಲ್ಲೇ ಇರ್ತೀವಲ್ಲ ನೋಡೋಣ ಬಿಟ್ರು.
ಹಾರುವಾಗ್ಲೇ ಕಾಣ್ದೆ ಕಾಗೆ ಎರಡು ಅಂದಂಗೆ ಅವಳು ಬರ್ಬೇಕಾದ್ರೇನೆ ಭಿನ್ನಾಣ ಮಾಡ್ಕೊಂಡ್ ಬಂದ್ರು ಕಣ್ರು.
ಲೇ ಕಾಳ ನನ್ ಮಗ್ನೆ, ನಿಮ್ ನೆಲ ಕಿತ್ತೊಳಲ್ಲ. ನಿಮ್ಮವ್ವ ಹೆಂಗಪ್ಪ ಇಟ್ಬಿಡ್ಲು ನಿನ್ನ, ಒಳ್ಳೆ ಬಾಯಿ ಮುಂದಾಗ ಬಿಟ್ಟು ಒಂಥರ ಆಡ್ತಾ ಇದೀಯ. ಕಂಡವ್ರ ಮನೆ ವಿಷಯ ನಮ್ಗೆ ಯಾಕೆ?
ಕಂಡವ್ರ ಮನೆ ವಿಷಯ ಆಯ್ತಪ್ಪ ಆಯ್ತು, ನಾನಿನ್ ಮಾತಾಡಕ್ಕಿಲ್ಲ. ಈಗ ಕ್ಯಾಮ್ರಾ ಗೊತ್ತಾಯ್ತು, ನಡು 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 ಅಂತೇನೆ.
ತಗೊಳ್ಳಿ.
ಏನಿದು ಹಾಲಿದ್ದಂಗದೆ?
ಹಾಲಿದ್ದಂಗೆ ಹಾಲಲ್ಲಿ ಹಾಕೊಂಡಿದ್ದೀನಿ.
ಹಾಲು ಹಾಲು
ಅದ್ಯಾಕ್ ಮಾರಗಣ್ಣಾಗ್ ನೋಡ್ತೀರಿ? ನೇರವಾಗಿ ನೋಡಿ.
ಅದು ಮರಂಗಿ, ನೀನು ಸಂದಾಗಿದೀಯಾ?
ಅಷ್ಟಳಕ್ಕೆ ಅಷ್ಟ ನಾಚಿಕೆ?
ಅದೇನು ಗೊತ್ತಿಲ್ಲ ಮರಂಕಿ, ಒಂಥರ ನಾಚಿಕೆ ಆಯ್ತದೆ. ತೆಳ್ಳಗಿರೋ ಸೀರೆ ಒಳಗೆ ಅದೇನೋ ಹಾಕೊಂಡಂತ ಕಾಣ್ತದಲ್ಲ, ಅದೇನು?
ಅಯ್ಯೋ ಇದಾ, ಇದ್ನ ಲಂಗ ಅಂತಾರೆ. ಬರೀ ಸೀರೆ ಉಟ್ಕೊಂಡ್ರೆ ಎಲ್ಲ ಕಾಣ್ತದೆ ಅಂತ ಸೀರೆ ಒಳಕ್ಕೆ ಲಂಗ ಹಾಕತ್ತೀನಿ.
ಈಗ ಅದೇನೋ ವಾಸನೆ ಬರೀತದೆ.
ಅದ ತಲೆಗೆ ಗಮಲ್ದೆಣ್ಣೆ ಹಾಕೊಂಡಿವ್ನಿ, ಮಖಕ್ಕೆ ಪೌಡ್ರು.
ಮರಂಕಿ, ಅದೇನ್ ಮರಂಕಿ, ಒಳಗಡೆ ಏನು ಹಾಕೊಂಡಂತ ಕಾಣ್ತದಲ್ಲ?
ಅಯ್ಯೋ ಇದಾ ಕುಕ್ಕುಸದೊಳಗಡೆ ಗಾಡಿ ಹಾಕೊಂಡಿವ್ನಿ.
ಗೊತ್ತಾಯ್ತು ಮರಂಕಿ, ಸೀರೆ ಒಳಗೆ ಹಾಕೊಳ್ಳೋದು ಲಂಗ, ಕುಪ್ಪುಸ್ತೊಳಗ ಹಾಕೊಳ್ಳೋದು ದಾಡಿ, ಆಮೇಲೆ ತಲೆಗೆ ಹಾಕೊಳ್ಳೋದು ಗಮಲದೆಣ್ಣೆ, ಮಖಕ್ಕೆ ಹಾಕೊಳ್ಳೋದು ಪೌಡ್ರು. ಅಲ್ಲ, ಇದೆಲ್ಲ ಹಾಕಂತೀರಲ್ಲ, ನಿಮ್ಗೆ ಸೆಕೆ ಆಗಕ್ಕಿಲ್ವೇ?
ಲೇ ಕಾಳ, ನಿಮ್ಗೆ ಎಷ್ಟು ಸಲ ಹೇಳಿದ್ರು ನೀವು ಕೇಳಿಸ್ಕೊಳ್ಳೋದಿಲ್ಲ ಕಣ್ರ. ನಿನ್ನ ರಾತ್ರಿನೇ ಹೇಳಿದ್ದೆ, ಒತ್ತಂಟೆ ಅಂಕ ಹೊಡೆದ್ಬಿಟ್ರೆ ಕೂಲಿ ಕಟ್ಟಕ್ಕೆ ಅನುಕೂಲ ಆಯ್ತದ ಅಂತವ. ಇನ್ನು ಏನಾರ ನೋಡ್ತಿದ್ದೀರಾ?
ಹೊಂಟವ್ರೆ ಬುದ್ಧಿ. ಅಗೋ ನೋಡ್ರಿ, ಅಲ್ಬೆ ಕುಂಟೆ ಕೂರ್ಗೆ ಎಲ್ಲ ಒಟ್ಟಿಗೆ ತಗೊಂಡ್ ಹೊಂಟವ್ರೆ.
ಬೇಗ ಹೋಗಿಲ್ಲ. ಏ, ಯಾರು ಕಳ್ಳಾಟ ಆಡ್ಬೇಡಿ, ಹಿಟ್ಟು ಸೊಪ್ಪು ಎಲ್ಲ ಹೊಲ್ತಕ್ಕೆ ಬರ್ತದೆ.
ನಮಸ್ಕಾರ ಬುದ್ಧಿ. ನೀವು ಅವ್ವರು ಮುತ್ತಪ್ಪರು ಎಲ್ರು ನನ್ ಮದ್ವೆಗೆ ಬಂದು ಬರ್ತೀರ ಅನ್ಕೊಂಡಿದ್ದೆ, ಹಿಂಗ್ ಮಾಡ್ಬಿಡೋದನ್ರಪ್ಪ.
ಏ ಗೆಂಡೆ ತಿಮ್ಮ, ಬೇಜಾರ್ ಮಾಡ್ಕೋಬೇಡು. ನೀನೇ ನೋಡ್ತಾ ಇದ್ದಿ ಇಲ್ಲಿ ಬಂಗಾನ. ನಿಮ್ ಮದುವೆಗೆ ಬರ್ಬೇಕು ಅನ್ಕಂಡೆ, ಮದುವೆ ಹಿಂದಿನ ದಿನ ಐನಾತಿ ಮಳೆ ಬಂದ್ಬಿಡ್ತು. ಈ ವ್ಯವಸಾಯದ ಕೆಲಸ ಯಾರೋ ನೋಡ್ಕೋತಾರೆ, ಇಲ್ಲಿ ನಾನಿಂದ ಹೋದ್ರೆ ಜನ ಕಳ್ಕೊಂಡ್ಬಿಡ್ತಾರೋ. ಅರ್ಶಿನ ಕೂಡ್ಗ್ ಹೋಗಿ ವರ್ಷದ ಕೂಡ್ ಕಳ್ಕೊಬಾರ್ದು ನೋಡು. ಅದಿರ್ಲಿ, ಹೆಂಗಾಯ್ತು ಮದುವೆ ಕೆಲ್ಸ ಎಲ್ಲ?
ಅದು ಮದ್ವೆ ಹೆಂಗಾದಪ್ಪ, ಇರೋದ್ರಿಗೆ ನಮ್ಮ ಮಾವ ಹುಲಿ ಮಾವ ಊರಿಗೆ ಚಪ್ರ ಹಾಕ್ಸಿ ಮದ್ವೆನ ದಾಂಗ ಮನಂಗ್ ಮಾಡ್ದ. ಯಾವ್ದಕ್ಕೂ ಕರೆ ಮಾಡಿದಿಲ್ಲ ಕಣ್ರಪ್ಪ, ಸಂದಾಗಾಯ್ತು.
ಹೌದಾ?
ನೀವು ಬುದ್ಧಿ
ಒಳ್ಳೇದಾಗ್ಲಿ. ಹಳೆ ಸಂಬಂಧ ಅಂದೆ ಅಲ್ವಾ?
ಹೂ ಬುದ್ಧಿ,
ನಿಮ್ ಮಾವನ್ ಬಗ್ಗೆ ನಾನು ಹೊಸಿ ಕೇಳಿದ್ನಿ ಕಂದ. ಓ ಪರಮಾಸಿಕೊಂಡು. ಏ ತಿಮ್ಮ, ಯಾಕೆ ಕಣೋ, ಹುಷಾರಾಗಿ ನೋಡ್ಕ. ಮುಂದಿನ ಕರ್ಕೊಂಬ ನಮ್ಮನೆಗೂ.
ಕರ್ಕೊಂಡ್ ಬರ್ತೀನಿ ತಗೊಳ್ಳಿ ಬುದ್ಧಿ. ಅವ್ರ ಮದ್ವೆ ವಾರ ಮುಂಚೆನೆ ಕರ್ಕೊಂಡ್ ಬರ್ತೀನಿ ತಗೊಳ್ಳಿ.
ಸರಿ, ಹಾಗೆ ಆಗ್ಲಿ. ಲೇ ಇವಳೇ, ನಾ ಊರೊಳಗೆ ಹೋಗಿ ಬರ್ತೀನಿ.
ಹೋಗ್ಬಿಟ್ ಬನ್ನಿ.
ನಿಮ್ಮ ಊಟ ಮಾಡ್ಕೊಂಡು ಹೋಗೋ.
ಸರಿ ಅಪ್ಪರೇ.
ಅಯ್ಯ, ಆಗಿದ್ದಾಗೋಯ್ತಲ್ವೋ ಬಿಡು, ಏನ್ ಮಾಡಕ್ಕಾದಾತು. ದೂರದ ದೇಶ ಬೇರೆ, ಬರೋದು ಹೋಗೋದೇ ಒಂದ್ ದಿನ ಆಗ್ಬಿಡ್ತದೆ. ಆ
ಹಂಗಲ್ಲ ಕಣ್ರವ್ವ, ನನಗ್ ತಾನೇ ನಿಮ್ ಬಿಟ್ರೆ ಯಾರಿದ್ರೆ ಹೇಳಿ? ಅಪ್ಪ ಅಮ್ಮನ್ ಜಾಗದಲ್ಲಿ ನಿಂತು ದಾರಿ ಹರ್ಕೊಟ್ಟಿದ್ರೆ ಸಂತೋಷ ಆಯ್ತಿತ್ತು. ಬುಡಿ, ಎಲ್ಲದಕ್ಕೂ ಪಡ್ಕೊಂಡ್ ಬಂದಿರ್ಬೇಕಲ್ಲವ.
ಅದ್ ಸರಿ. ಏ ಗೆಂಡೆ ತಿಮ್ಮ, ನೀನು ನಿನ್ ಹೆಂಡ್ತಿ ಒಂದ್ ವಾರ ಮುಂಚೆನೆ ರತ್ನಿ ಮದ್ವೆಗ್ ಬರ್ಬೇಕು ಕಣೋ.
ಬರ್ತೀವಿ ಕಣ್ರವ್ವ, ನಮ್ ಮರಂಕಿನ ಕರ್ಕೊಂಡ್ ಬರ್ತೀನಿ ತಗೊಳ್ಳಿ.
ಆ ಕರ್ಕಬಾ.
ಸರಿ ಕಣ್ರವ್ವ.
ಆ ಸರಿ ಕಣಪ್ಪ.
ಅಯ್ಯಯ್ಯೋ ಕರ್ಮವೇ, ಏನಪ್ಪ ಮಾಡೋದು? ಕೋಳಿಗಳು ನಾಯಿಗಳು ಎಲ್ಲ ಮನೆಯೊಳಗೆ ಬಂದು ಸಾಯ್ತಾವೆ. ಉಣ್ಣ ಕುಂತ್ರೆ ಗಂಗ್ಲು ಮುಸ್ಲಿ ಹಾಕೋ ಹಳ ನಾಯಿಗಳು. ಏನಪ್ಪ ಮಾಡೋದು?
ಅಯ್ಯೋ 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 ಅಯ್ಯೋ, ಅವೆಲ್ಲ ಒಳಗ್ ಬಂದ್ರೆ ನಿಂಗೇನಾಯ್ತದೆ? ಅವೆಲ್ಲ ಇದ್ರಲ್ಲ ನಮ್ ಬಾಲಾಟ ಬಸಿ ಒತ್ಕೊಂಡು ಕಲಿ.
ಅವು ಏನು ಗೀನು ತಿನ್ಕೊಂಡು ಒಳಗ್ ಬರ್ತಾವೆ. ಅವ್ನ್ ಹೆಂಗೆ ಕೇಳಿಸ್ಕೊಳ್ಳೋದು? ಆ ನಾಯಿಗಳು ತಾಟ್ಗೆ ಬಾಯ್ ಆಗ್ತದೆ. ಥು! ಚನ್ನಂಜಿ ಬಾಯ್ಲಿ ತಲೆ ಬಾಚ್ತೀನಿ.
ನೋಡು, ಈ ಉಸಾಬರಿನ ಬಿಟ್ಟು ಹೆಂಗದಿ ಹಂಗಿರು. ಅವಳ ತಲೆಯಲ್ಲಿ ಬಾಚೋದ್ ಬೇಡ, ನಿಂತ್ರಿ ನೋಡ್ಕೋ. ಇವೆಲ್ಲ ನಮ್ಮಲ್ಲಿ ಇಟ್ಕೋಬೇಡ. ನಮ್ಮಪ್ಪ ತಾತನ ಕಾಲದಲ್ಲಿ ಇರೋದು ಈಗೇನೋ ಮಾಡಕ್ ಬಂದ್ಬಿಟ್ಲು. ಇಡ್ತೀನ ನೀನೇ ಇವೆಲ್ಲ ಮಾಡಕ್ಕೆ ಯಾಕೋ ಇರ್ಲಿಲ್ವ ನಾವು?
ಅಯ್ಯಯ್ಯ, ಅದ್ಯಾಕ್ ಹಂಗಾಡಿರಿ? ನಾನೇನ್ ಮಾಡ್ಬಾರದ್ ಮಾಡುದ್ನೆ? ಆ ಮಗಿನ್ ತಲೆಯಲ್ಲಿ ಏನ್ ಹಚ್ಕೊಂಡು ತಂಟ್ರು ತಂಟ್ರಿಗೆ ಗುಂಗ್ರು ಕಟ್ಕೊಂಡ್ಬಿಟ್ಟದೆ. ಸಿಕ್ ಬಿಡ್ಸಿ ತಲೆ ಬಾಸ್ತೀನಿ ಸುಮ್ಕಿರಿ.
ಅವೆಲ್ಲ ಏನು ಬೇಡ ಅನ್ನಲ್ಲ, ನಿಂಗೆ ಹೆಂಗ್ ಬೇಕೋ ಹಂಗಿರು. ಬಂಗಾರದಂತ ಸೊಸೆ ಸಿಕ್ಕುದು ಅನ್ಕೊಂಡ್ರೆ ಏನಪ್ಪ ಇದು ಗಾಚಾರ? ನೋಡು, ಈ ಮನೆ ಹೆಂಗದ್ಯೋ ಹಂಗಿರೋ ಬಿಟ್ಬಿಡು, ನೀನೇನ್ ಬಲ್ಸ ಬೇಕಿಲ್ಲ. ಅವಳ ತಲೆ ಸಿಕ್ಕಾದ್ರೆ ಏನಂತೆ? ಆ ಹಿಂಗೆ ಇರ್ಲಿ ಅಂತ ದೇವ್ರು ಬರ್ಬಿಟ್ಟವ್ನೆ, ಹಂಗೆ ಇರ್ಲಿ ಬಿಡು. ಈ ದಿನ ನೀನೇ ಇವೆಲ್ಲ ಮಾಡಕ್ಕೆ ಯಾಕ ಬದುಕಿಲ್ವ ನಾವು?
ಅಯ್ಯ, ಹೆಂಗನ ಮಾಡ್ಕೊಂಡ್ ಸರಿ ನನ್ಗೇನು? ನೋಡಿ, ನಾನ್ ನಿಮ್ಗೆ ಇಷ್ಟ ಬಂದಂಗ ಇರಕ್ ಆಗ್ವಲ್ದು. ನನ್ಗೆ ಹೆಂಗ್ ಬೇಕೋ ಹಂಗೆಲ್ಲ ಇರೋದು.
ದರ್ವೇಸಿ ನನ್ ಮಗ ನೆಟ್ಕಿದಿದ್ರೆ ನಂಗೆ ಈ ಗತಿ ಬರ್ತಿತ್ತೆ. ಏನಾದ್ರೂ ಹೇಳಿದ್ರೆ ಕಿವುಡು ತರ ಇದ್ಬಿಡ್ತಾನೆ. ಮುತ್ಕೊಳ್ಳೋಳು ಬಂದಲ್ವ, ತುತ್ಕೊಳ್ಳೋಳು ಇನ್ಯಾಕೆ? ಈ ಮಾಂಗಾತಿ ಬಂದು ನನ್ನ ಬಸವಣ್ಣಂತ ಮಗನ್ನ ಕೋತಿ ಕುಣಿಸ್ತಾ ಕುಣಿಸ್ತಾಳೆ.
ರೀ, ಇದೇನ್ ರಾಮಾಯಣ ಅಂತೀನಿ? ಅಲ್ಲ, ಮಾರಂಕಿ ಬಂದ್ಮೇಲೆ ನಮ್ಮನೆ ಪಕ್ಕಿನೇ ಬದ್ಲಾಯ್ತಲ್ಲ. ನೀವ ನಾವು ಹೇಳದಂತೆ.
ಏಯ್, ಏನದ ನೋಡ್ಕೊಂಡು ಹೋಗೋ. ಅವ್ವ ಇಲ್ವಾ? ಎಲ್ಲ ನೋಡ್ಕೊತಾಳೆ. ಬಿಟ್ಲು ಅಷ್ಟೇ ನೋಡೆ.
ಆತ್ ಬಿಡು, ಮನೆ ನಡೆಯೋದ್ನೇ ಹೇಳ್ದೆ, ಅದಕ್ಕೆ ಯಾಕೆ ಹಿಂಗಾಡಿ? ಹೆಂಗನ ಮಾಡ್ಕೊಂಡ್ ಸಾಯಿ, ಬಡ್ವಿ ನೀನ್ ಮಾಡ್ದಂಗ್ ಇರು ಅಂತ ಇರ್ತೀನಿ.
ಇಲ್ಲ ಮುಚ್ಕೊಂಡು ಇರು ಅಂತಲ್ಲ.
ಬದ್ದೇನೋ ಬಾ, ನಿನ್ ಹೆಂಡ್ರು ಉಸಾಬರಿ ಜಾಸ್ತಿ ಹೋಗೋಯ್ತು ಕಂಡ. ಏನೋ ಪ್ಯಾಟಿಂದ ಬಂದವಳು ಅಂತ ನಾನು ಅನ್ಸರ್ಸ್ಕೊಂಡು ಹೋಯ್ತಿದ್ರೆ ಆಡಿದ್ದ ಆಟ ಆಗೋಯ್ತು ಕಂಡ. ಆ ಬಸ್ಸಿನರ ಅಬ್ಬಸ್ನಾಗ ಮಾಡಿಕೋ, ಇಲ್ಲ ಅಂದ್ರೆ ಈ ಮನೆ ಮಾನ ಬರೋದೆಲ್ಲ ಹರಾಜಾಕ್ಬಿಟ್ಟಾಳ. ಹ್ಮ್,
ಏನವ ಆಡಿದ್ದಾಡ ಕಿಸ್ಬೈದಾಸ ನಂಗೆ ಮರಂಕಿ ಮೇಲೆ ದೂರ ಇದ್ರೆ ನಿಂಗೆ ಉಂಡಿ ಗಂಡ ಗಿಡಕ್ಕಿಲ್ಲನವ.
ಅಯ್ಯೋ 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 ಮುಟ್ಟ ನನ್ ಮಗನೇ, ತೆಳ್ಳಗೆ ಬೆಳಗವಳಂತ ಅವಳು ಆಡ್ದಂಗ ಆಡೋಕ್ ಶುರು ಮಾಡ್ಬಿಟ್ಟೆಲ್ಲ. ಆ ಎತ್ತವ ಅನ್ನೋದು ನೋಡ್ದ ಅವಳ ಪರ ವಯಸ್ಕೋತೀಯಲ್ಲ, ನಿಂಗ್ ಆಪತ್ ಬಂದ್ ಚಾಪ ಸುತ್ಕೊಂಡಾಗ ನಿನ್ ಹೋಗ್ ಬೇದಿ ಬಂದ್ ಸಾಯ.
ಮರಂಕಿ ನೀನು ಮತ್ತೆ ಅನುಸರಿಸ್ಕೊಂಡು ಹೋಗಮ್ಮಿ, ನಮ್ಮ ಅವ್ವನ್ಗೆ ವಯಸ್ಸಾಗದೆ ಅವಳು ಹಂಗಂಗ ಆಡ್ತಾಳೆ ಅಂತ ನೀನು ಹಂಗೆ ಆಡಕ್ಕಾಗ್ತದಾ? ಮುಗಿತಾ?
ಇವಾಗ ನನ್ ಕಡೆ ಇದಿಲ್ಲ ಅನ್ಕೊಂಡಿದ್ದೆ, ಆದ್ರೆ ಅದು ಸುಳ್ಳಾಯ್ತು. ಯಾಕ ಮಾಡ್ಕೊಂಡ್ಲಿ ನನ್ ಸಂತಾವ? ಅಲ್ಲಿ ಬಲ.
ಕಾಟ ಕೊಟ್ಲು. ಇಲ್ಲಿ ನಮ್ಮವ್ವ ಬ್ಯಾರೆ ಅಲ್ಲ, ನಿಮ್ಮವ್ವ ಬ್ಯಾರೆ ಅಲ್ಲ. ಮಗ್ಳಂಗ್ ನೋಡ್ಕೊಂತಾಳೆ ಅಂತ ಬಂದ್ರೆ ಬಾಣ್ಲಿಂದ ಬೆಂಕಿ ಬಿದ್ದಂಗೆ ಆಯ್ತು ನನ್ ಕತೆ. ಇಲ್ಲಿ ನಮ್ಮಪ್ಪ ಯಾಕೆ ಬರ್ತೀನಿ ಅಂತ ಹೇಳೋರೆ, ಬರ್ಲಿ, ನನ್ ಪಾಡಿಗ್ ನಾನು ಹುಳಿಮಾಗ್ ಹೊಂಟೋಯ್ತೀನಿ. ನೀವು ನಿಮ್ಮವ್ವ ಆನಂದವಾಗಿರಿ ಇಲ್ಲೇ.
ಬರಕ್ಕೆ ನಾನ್ ಏನ್ ಅನ್ಬಾರ್ದು ಅಂದ್ಬಿಟ್ಟೆ ಅಂತ ಈ ಕಡೆ ನೀನೇ ಒಂದ್ ಸ್ವಲ್ಪ ಸ್ವಲ್ಪ ಹೋಗು ಹಂಗೆ ತಪ್ಪೆ.
ಮಾಯ್ಕ ನನ್ ಮಗ ಅಲ್ಲೂ ಸೋರ್ತಾನೆ ಇಲ್ಲೂ ಸೋರ್ತಾನೆ. ಅಕ್ಕಿ ಮೇಲೆ ಆಸೆ ನೆಂಟ್ರ ಮೇಲೆ ಇಷ್ಟ ಅಂತಾರಲ್ಲ ಹಂಗೆ.
ಅಮ್ಮೋ, ಯಾಕೋ ಈಗ ಮಾತಾಡಿ ಯಾಕೆ ಉದ್ದಿ ಹೆಂಗೋ ನಡ್ಕೊಂಡು ಹೋಗ್ಲಿ ಸುಗ್ಗಿರೋ, ಎಲ್ಲ ನೀ ಇದ್ದಂಗೆ ಇರ್ಬೇಕು ಅಂತ ಆಯ್ತದ? ಆ ಕಾಲ ಬದ್ಲಾಗದೆ.
ನೀನೊಬ್ಬ ಬಾಕಿ ಇದೆ ಕಣಪ್ಪ ನಂಗೆ ಹೇಳಕ್ಕೆ. ಕಾಲ ಬದಲಾಗುತ್ತೆ ಅಂತ ಕಾಲ, ಸೂರ್ಯ ಹುಟ್ಟೋದ್ ಬದಲಾಗದ, ಚಂದ್ರ ಹುಟ್ಟೋದ್ ಬದಲಾಗದ, ಎಲ್ಲಾನು ಇದ್ದಂಗೆ ಇಲ್ವೇನ? ನೋಡು, ಈ ಮನೆಯನ್ನ ಬದುಕಿರೋ ಗಂಟ ಈ ಮನೆನ ಬದಲಾಯಿಸಿದ ಯಾವ ಅಧಿಕಾರ ಇಲ್ಲ. ಪ್ರೀತಾ ಬಂದ್ಬಿಟ್ಟ ದೊಡ್ಡದಾಗಿ ಹೇಳ್ಕೊಂಡು.
ಬೇಕಿತ್ತ ನಿಂಗಿದೆಲ್ಲ ಇಕ್ಕಿಸ್ಕೋ.
ಅಯ್ಯೋ ನೀನ್ ಒಂದೇ ತಕ್ಷಣ ಟಕ್ಕನ ಓದಿಸ್ಕೋಬೇಕು ಅಷ್ಟೇ ಜನ ನೋಡೆ ಬಂದ್ಬಿಟ್ಲು ಹೇಳಕ್ಕೆ.
ತೋಳು ಮನೆಗ್ ಬಂದು ಎಲ್ಲರ ಮನ್ಸು ಹಾಳು ಮಾಡ್ಬಿಟ್ಟು.
ಮಾರಂಕಿ, ಮಗ ಮಾರಂಕಿ, ನಮಸ್ಕಾರ ಕಣ್ರವ್ವ.
ಓ ಬಂದ್ ಬನ್ನಿ. ಏನು ಮಗಳ್ ನೋಡಕ್ ಬಂದ್ರ? ಅವಳಿಗೇನಾಗೈತೆ? ಚಂದಾಗೆ ಅವಳೆ ತಕೊಳ್ಳಿ, ಹೇಳಿದ್ ಬಂದು ಕೇಳಲ್ಲ. ತನ್ನ ಆಟನು ನಡಿಬೇಕು ಅಂತಾಳೆ. ದೊಡ್ಡವರು ಸಣ್ಣವರು ಅನ್ನೋ ಮರ್ವಾದೇನೆ ಇಲ್ಲ. ಓಸಿನಾರ ನಡವಳಿಕೆ ಹೇಳ್ಕೊಡ್ಬೇಕು ತಾನೆ? ಆ ಮಕ್ಕಳನ್ನ ಹುಡುಗ್ರಾಗಕ್ಕಿಲ್ಲ, ಅವಕ್ಕೆ ಭಂಗ ಕಲ್ಸ್ಕೊಡ್ಬೇಕು. ನಾಯಿನ ತಂಗೆ ನಡು ನೀರನ್ನ ಹಾಕ್ದಂಗ ಆಗ್ಬಾರ್ದು ನೋಡಿ.
ಏನ ತಿಳಿದವಳು ತಪ್ಪು ಮಾಡ್ಬಿಟ್ಟವಳೆ, ನೀನೇ ವಸಿ ಬೈದು ಬುದ್ಧಿ ಹೇಳ್ಬೇಕಂದ್ರವ. ಅವಿಲ್ಲದ ಮಗಳು ಅಂತ ವಸಿ ಸಾಕ್ಬಿಟ್ರೆ ನೀನೇ ಬೈದು ಒಕ್ತನ ಕಲ್ಸಿ, ನಿನ್ ಮಗಳು ಅನ್ಕೊಂಡು ಒಕ್ತನ ಕಲ್ಸಿದ್ರೆ ನಾನೇನ್ ಬ್ಯಾಡ ಅಂತೀನಿ ಅನ್ರವ.
ನೋಡಿ, ಈ ಮನೆ ಬತ್ತಿನೆಲ್ಲ ಬದಲಾಯಿಸ್ಬೇಡ ಅಂತ ಹೇಳಿ ಮೊದ್ಲು. ಆ ಕೋಳಿ ನಾಯಿಗಳು ನಾವೆಲ್ಲ ಒಂದ್ಕೊಂಡು ಬಾಳಾಟ ಮಾಡಿದ್ವಿ. ನೋಡಿ, ಕರ್ದು ಒಂದು ಹತ್ರನ ಬರ್ತಾ ಇಲ್ಲ. ಅದೇನೋ ಕಾಲಿಂದ ತಲೆಗಟ್ಟ ಅಲ್ಲಂಕು ಅಂತೆ, ಬಾಡಿ ಅಂತೆ, ಪೌಡ್ರ್ ಅಂತೆ, ಗಮ್ಮದಣ್ಣೆ ಅಂತೆ, ಮಣ್ಣಂತೆ, ಮಸಿ ಅಂತೆ. ತು ತು ತು, ಇದನ್ನೆಲ್ಲ ಹಾಕೊಂಡ್ ಶೋಕಿ ಮಾಡಕ ನಾವೇ ಸೊಸೆ ಬಂದಿದ್ದು.
ಅತ್ತೆ.
ಆ ಕೊಡೋ ಕೊಡೋಗು. ನೋಡಿ ನನ್ ದೊಡ್ಡ ಸೊಸೆ ನೋಡಿ, ಇದುವರೆಗೂ ಒಂದ್ ಮಾತಿಗ್ ಮಾತ್ ಕೊಟ್ಟಳಲ್ಲ. ಇನ್ನ ನಿನ್ ಮಗಳವಳೆ ಇನ್ನು ಒಂದ್ ಹೆರ್ಲಿಲ್ಲ ಹೊರ್ಲಿಲ್ಲ.
ಈಗ್ಲೇ ಹಿಂಗೆ, ಇನ್ ಮುಂದೆ ಹೆಂಗ?
ಏ ಪ್ಯಾಟೆಲ್ ಬೆಳ್ದೆಣ್ಣು, ನಮ್ ಕಾಲ ನಿಮ್ ಕಾಲ ಬೇರೆ ಅಲ್ವರ? ಏನೋ ಕಣ್ಣಿಗ್ ಕಾಣಿಸೋದ್ನೆಲ್ಲ ತಕ್ಕೊಂಡು ಹಾಕೊಳ್ಳೋದ ರೂಢಿ ಮಾಡ್ಕೊಂಡ್ಬಿಟ್ಟಾಳಪ್ಪ. ಅಷ್ಟಕ್ಕೆ ಬೇಜಾರಾದ ಆದಲ್ಲವ? ನೀವೇ ವಸಿ ಬೈದು ಬುದ್ಧಿ ಹೇಳ್ಬೇಕಂದ್ರವ. ಈಗ ಒಂದ್ ಕೆಲ್ಸ ಮಾಡ್ತೀನಿ, ನಾನ್ 4 ದಿನ ಊರಿಗೆ ಕರ್ಕೊಂಡು ಹೋಗಿ ಎಲ್ಲ ಹೇಳ್ತೀನಿ, ನೀವೇನು ಇದ್ ಮಾಡಕ್ ಹೋಗ್ಬೇಡಿ, ಹೋಗ್ಬಿಡಿ.
ಅತ್ತ ನಮ್ಮ ಮರ್ಯಾದೆ ಇಲ್ಲ, ಅಪ್ಪ ಬೇರೆ ಕೇಳು. ಕರ್ಕೊಂಡೋಗಿ ಮತ್ತನ ಮನೆ ಮಾನ ಮರ್ಯಾದೆ ಉಳುವಂತದ್ದು ನಾಲ್ಕು ಬುದ್ಧಿ ಮಾತು ಹೇಳಿ ಕರ್ಕೊಂಡ್ ಬನ್ನಿ. ಹ್ಮ್.
ಅವೋ ಯಾಕೆ ಹಿಂಗೆ ಮಾತಾಡ್ತಾರೆ? ಅವರು ಈಗಷ್ಟೇ ಮನೆಗ್ ಬಂದವ್ರೆ, ಮನೆಗ್ ಬಂದವ್ರ ಮುಂದೆ ಏನಾಗುತ್ತೆ ಲೋಕೆ?
ನಿಂಗಾವತ್ತ ಹೇಳಿರಲ್ಲ, ನಿಂಗಾವತ್ತ ಹೇಳಿರಲ್ಲ ನೋಡು, ಈ ಮನೆ ಭಕ್ತಿ ಬಗ್ಗೆ ನಿಂಗೇನು ಗೊತ್ತಾಗಿಲ್ಲ. ಏನಾಗದು ಏನಾಯ್ತದೋ ಅದು ಈಗ ಈಗ ಸರಿ ಮಾಡ್ಕೋಬೇಕಂಡ. ಮುಚ್ಕೊಂಡು ಕೇಳಲ್ಲ ಬಂದ್ಬಿಟ್ಟ ನಂದೇನ್ ಮಡಗ್ಲಿ ಅಂತ.
ಪಡ್ಕತೀನಿ ಬ್ಯಾಡ, ಈ ಮನೆ ವಿಚಾರಕ್ಕೆ ಹೋಗ್ಬೇಡ ಅಂತ ನನ್ ಮಾತಲ್ಲಿ ಕೇಳಿ. ಅದಕ್ಕೆ ತಾನೇ ಹೇಳ್ತಾನೆ ನಿಮ್ಮವ್ವ, ಅಡ್ಗಿಸ್ಕೊ.
ಬಾಯ್ ಬಿಟ್ಟ ಮುಟ್ಟೆ ಅವ್ವ ಮಕ್ಳು ನಾವೇನೋ ಮಾತಾಡ್ಕತ್ತೀವಿ, ಈ ಮುಚ್ಚನ್ ಕ್ಯಾಮೆರಾ ಬಂದ್ಬಿಟ್ಲು ಹೇಳಕ್ಕೆ.
ಉಳಿಸ್ಕೊ ನಿಮ್ಮ ಮಾವ ಅಂತ ಬುಡ್ಗೆ, ನನ್ಗೇನಾಗ್ಬೇಕು?
ಅಯ್ಯ ನೀನ್ ಯಾಕೆ ಮತ್ತೆ ನಡಿಯ ನಡಿಯ, ನನ್ಗೆ ಹೇಳಕ್ ಬರ್ತೀಯ?
ದೊಡ್ಡ ಮನ್ಸು ಬಂದವ್ರೆ ಏನೋ ಹೇಳಿ ಒಪ್ಪಿಸ್ತೀನಿ.
ಅವ ಅದು ಎಲ್ಲ ನಾನ್ ಹೇಳ್ತೀನಿ, ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ, ನಾನೆಲ್ಲ ಹೇಳ್ ಕಳಿಸ್ತೀನಿ.
ಏನೋ ನಿಂತಲ್ಲ. ಏನದು?
ಮಾರಂಕಿ
ಬಂದೆ ಅಪ್ಪಯ್ಯ.
ಏನವ್ವ ಇದು ಹಿಂಗ ಬಾಳ್ವೆ ಮಾಡೋದು? ನಿನಗೇನ್ ಕಳ್ಸಿರ್ಲಿಲ್ಲ ನಾನು? ಅತ್ತೆ ಮನೆಗೆ ಹೋದ್ಮೇಲೆ ಅವ್ರೇ ಅಪ್ಪ ಅವ್ವ ಅಂತ ಬದುಕ್ಬೇಕು ಅಂತ ನೀನ್ ಮಾಡೋದು ನಾನ್ ಅನ್ನಿಸ್ಕೊಳ್ಳೋದಾ? ಹೋಗು, ಕಾಲ್ ಮುಕ್ಕಪ್ಪ, ಹೋಗು ಹೋಗು ಅಂದ್ರೆ.
ಅತ್ತೆ ಹೋಗ್ ಬರ್ತೀನಿ.
ಹ್ಞೂ ಹೋಗ್ ಹೋಗು. ಬರ್ತಾನ ನಾ ಬುದ್ಧಿ ಮಾತು ತಿಳ್ಕಬ, ಹಂಗೆ ಯಾರ ಬಿನಾನ ಮಕ್ಳು ಬಂದ್ಬಿಡ. ಹೋಗು
ಮಾವಯ್ಯ ಹೋಗ್ ಬರ್ತೀನಿ.
ಹ್ಞೂ ಹೋಗ್ಬಾ.
ಅಕ್ಕ ಬರ್ತೀನಿ.
ಒಬ್ಬ ಮಾರಂಕಿ.
ಅವ್ವ, ನಾನು ಪ್ಯಾಟೆ ಕಡೆಗೆ ಹೋಗ್ಬರ್ತೀನಿ, ವ್ಯಾಪಾರದ ಸಾಮಾನ್ ತರೋದದೆ.
ಹೋಗಪ್ಪ ಹೋಗ, ಮುಸುಗ್ ನನ್ ಮಗನೇ, ನಂಗೆ ಕೇಳಿ ನಿನ್ನ ಹೆಂಡ್ರ ಕುಡ್ಸ್ದಂಗ್ ಕುಡಿತೇನೆ. ಹೋಗು ಹೋಗು, ಬಂದು ಹಿಂದೆ ಬಾಲ ಹೋದಂಗೆ ಹೋಗು. ನನ್ ಗುಡ ಹೋದ ಒಳಕ್ಕೆ ಏನ್ ಬಿಡ್ತಿದ್ಯಾ?
ಅಳಿಮಯ್ಯ, ನಿನ್ನೊಂದು ವಿಷಯ ಕೇಳ್ಬೇಕು ಕಣಪ್ಪ.
ಕೇಳಿ ಮಾವಯ್ಯ.
ಅಲ್ಲ, ನೀನ್ ದಡ್ಡನೋ ಜಾಣನೋ ಅನ್ನೋದೇ ಗೊತ್ತಾಗ್ತಿಲ್ಲ ನಂಗೆ.
ಯಾಕವ್ವ ಹಿಂಗಂದ್ರು?
ಅಲ್ಲಪ್ಪ, ದುಡ್ದಿ ದುಡ್ನೆಲ್ಲ ಏನಪ್ಪ ಮಾಡ್ತೀಯ?
ಅದು ಎಲ್ಲ ತಕೊಂಡೋಗಿ ನಮ್ಮ ಅವ್ವನ್ ಕೈ ಕೊಟ್ಬಿಡ್ತೀನಿ.
ಎಲ್ಲ ಕೊಟ್ಬಿಡ್ತಾನೆ.
ಹಾ, ಎಲ್ಲಾನು.
ಸಬಾಸ್, ಹಾಗೆ ಮಾಡ್ಬೇಕು. ಏನಯ್ಯ ನೀನು ದುಡ್ದಿದ್ ದುಡ್ಡನ್ನ ಒಸಿ ಉಳ್ಸಿಟ್ಕೊಂಬೇಕಣಪ್ಪ, ಆಪತ್ ಕಾಲಕ್ ಕಾಯ್ತದೆ. ಏನೋ ಕೈ ಕಾಲ್ ನೆಟ್ಗಿರೋ ತನಕ ಎಲ್ಲ ನಡೀತದಪ್ಪ, ಆಮೇಲೆ ತಾನೇ ಎಲ್ಲ. ಒಸಿ ಯೋಚನೆ ಮಾಡು. ಹೋಗ್ ಹೋಗು, ನಡಿ ಮಗ.
ಬರ್ತೀನಿ.
ಅಳಿಮಯ್ಯ, ನಾನು ಹೇಳಿದ್ದು ಒಸಿ ನತ್ತಿ ಇರ್ಲಿ, ಹೋಗು.
ಅಲ್ಲ, ನಮ್ಮ ಮಾವಯ್ಯ ಯಾಕೋ ಹಲಾಲ್ ಗೋರಾಡ್ದಂಗ ಆಡ್ತಾವನಲ್ಲ. ಆ.